ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ಪ್ರಥಮ ನವರಾತ್ರಿ. ಪ್ರಥಮ ನವರಾತ್ರಿಯಂದು ನಾನು ನಮ್ಮೂರು ಬಾರ್ಕೂರಿನ ಶ್ರೀ ಮಹಾಕಾಳಿ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಮಹಾಸರಸ್ವತಿ ದೇವಸ್ಥಾನಕ್ಕೆ ಕರ್ಕೊಂಡು ಬಂದೇನೆ. ನಿಮಗೆ ಮೂರು ದೇವಿಯರ ದರ್ಶನವನ್ನು ಮಾಡಿಸ್ತೇನೆ. ಮಹಾಕಾಳಿ ಅಮ್ಮನವರು ಒಂದು ಕಡೆ, ಮಧ್ಯದಲ್ಲಿ ಮಹಾಲಕ್ಷ್ಮಿ ಅಮ್ಮನವರು, ನಂತರ ಮಹಾಸರಸ್ವತಿ ಅಮ್ಮನವರು. ಮೂರು ದೇವಿಯರ ದರ್ಶನವನ್ನು ಮಾಡಿಸ್ತೇವೆ. ಬನ್ನಿ ನೋಡೋಣ, ದೇವಿಯ ದರ್ಶನವನ್ನು ಮಾಡೋಣ. ನಿಮಗೆಲ್ಲರಿಗೂ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ಪ್ರಥಮ ನವರಾತ್ರಿ. ಬನ್ನಿ ಶ್ರೀ ದೇವಿಯರ ದರ್ಶನವನ್ನು ಮಾಡೋಣ. ವೀಕ್ಷಿಸುವ ಎಲ್ಲರಿಗೂ ಶುಭಾಶಯಗಳು. ಅದೇ ರೀತಿ ಶುಭವಾಗಲಿ ನಿಮಗೆ. ನೀವು ಕೈಗೊಂಡ ಕೆಲಸ ಕಾರ್ಯಗಳೆಲ್ಲವೂ ಶುಭಪ್ರದವಾಗಿ ಒಳ್ಳೆ ರೀತಿಯಲ್ಲಿ ಮುಂದುವರಿದು ಒಳ್ಳೆ ರೀತಿಯಲ್ಲಿ ನಿಮಗೆ ಶುಭ ಫಲವನ್ನು ನೀಡಲಿ ಎನ್ನುವಂಥ ಶುಭಾಶಯಗಳೊಂದಿಗೆ ಈ ವಿಡಿಯೋವನ್ನು ಶುರು ಮಾಡ್ತಿದ್ದೆ. ಬನ್ನಿ ಹೋಗೋಣ. ವೀಕ್ಷಕರೇ, ಇದು ನಾಗ ಸನ್ನಿಧಾನ. ದೇವಾಲಯದ ಹಿಂದುಗಡೆ ಇರತಕ್ಕಂಥ ನಾಗ ಸನ್ನಿಧಾನ. ಪ್ರಕೃತಿ ಮಧ್ಯೆ ಇರತಕ್ಕಂಥ ದೇವಸ್ಥಾನ. ನೋಡಿ ಎಷ್ಟು ಉತ್ತಮ ವಾತಾವರಣ ನೋಡಿ, ಪ್ರಕೃತಿಯ ಮಧ್ಯೆ ಹಳ್ಳಿಯ ವಾತಾವರಣ. ತೆಂಗಿನ ತೋಟಗಳಿದೆ, ಅಡಿಕೆ ತೋಟ ಇದೆ. ಬನ್ನಿ ದೇವರ ದರ್ಶನವನ್ನು ಮಾಡೋಣ.
विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हे शितिकण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि घोषरते तनुजनिरोषिणि दितिसुतरोषिणि दुर्मदशोषिणि सिन्धुसुते।
ಈಶ್ವರೋ ಭವ ವಿಶ್ವೋ ಭವತು ವಿಶ್ವಸ್ವಾತ್ಮಭಾಭ್ಯಾಂ ತೇಜೋಭ್ಯಾಂ ಧ್ರುವಾಸೋ ಧ್ರುವನಾಪರಮೇವಾಸೋಪಿ ಧ್ರುವಂ ರಾಜಾಂ ತ್ವಂ ತೇ ರಾಜ ವಿಷ್ಣುಧಾರತಾಂ. ಮಹಾಕಾಳಿ ಮಹಾಲಕ್ಷ್ಮೀ ಮಂಗಳಾರಾಧಂ ದರ್ಶಯಾಮಿ. ಮಂಗಳಾರಾಧಂ.
शिखरि शिरोमणि तुङ्ग हिमालय शृङ्ग निजालय मध्यगते मधु मधुरे मधुकैटभगञ्जिनि कैटभभञ्जिनि रासरते जय जय हे महिषासुरमर्दिनि रम्यकपर्दिनि शैलसुते।
ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ವೆಂಕಟೇಶ್ ಬಾಯಿರಿ ಸರ್ ಅವರು. ಅವರು ದೇವಸ್ಥಾನದ ಅರ್ಚಕರು, ಅದೇ ರೀತಿ ಪ್ರಮುಖರು ಅವರು. ಸರ್ ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ಸರ್. ನವರಾತ್ರಿ ಶುಭ ದಿನ. ಇಂದು ಪ್ರಥಮ ದಿನ ನಮ್ಮ ಊರಿನ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಂದಿವೆ. ಮಹಾಲಕ್ಷ್ಮಿ ಮಹಾಕಾಳಿ ಮಹಾಸರಸ್ವತಿ ದೇವಸ್ಥಾನಕ್ಕೆ ವೀಕ್ಷಕರಿಗೆಲ್ಲರಿಗೂ ದೇವರ ದರ್ಶನವನ್ನು ಮಾಡಿಸುವಂತ ಏನು ಹೇಳ್ತೀರಿ ಸರ್ ನವರಾತ್ರಿ ಶುಭ ಸಂದರ್ಭದಲ್ಲಿ?
ಮುಂಚಿತವಾಗಿ ನವರಾತ್ರಿಯ ಶುಭಾಶಯಗಳು. ಹಾಗೆ ಇಲ್ಲಿ ಅನೂಚಾನವಾಗಿ ನವರಾತ್ರಿ ದುರ್ಗಾ ಕಲ್ಪೋತ ಪೂಜೆ ಹಾಗೂ ಬೆಳಿಗ್ಗೆ ನೈವೇದ್ಯಗಳನ್ನು ಮಾಡಿ ಮಹಾಪೂಜೆಯನ್ನು ಮಾಡ್ತಾ ಇದ್ದಾರೆ. ಅದೇ ಪ್ರಕಾರ ಇವತ್ತು ಕೂಡ ಇವತ್ತಿಂದ ಪ್ರಾರಂಭ ಮಾಡಿದ್ದೇವೆ. ಇಲ್ಲಿ ಬರ್ತಾ ಇರೋದ್ರಿಂದ ಒಂದು ವರ್ಷದಿಂದ 13 ದೀಪ ನಂದಾದೀಪ ಉರಿತಾ ಇದೆ ಭಕ್ತರ ಸೇವೆಯ ರೂಪವಾಗಿ.
ಹಾಂ, ಸೇವೆ ರೂಪವಾಗಿ ಈ ನವರಾತ್ರಿ ಶುಭ ಸಂದರ್ಭದಲ್ಲಿ ಆಗಲಿ ಸರ್.
ಎಲ್ಲರಿಗೂ ಶುಭವಾಗಲಿ.
ಬಹಳ ಖುಷಿ ಆಯಿತು ನಿಮ್ಮೊಂದಿಗೆ ಮಾತಾಡಿ. Thank you sir.
Okay.
ಆತ್ಮೀಯ ವೀಕ್ಷಕರೇ, ನಾವಿಂದು ಬಂದಿದ್ದು ನಮ್ಮೂರು ಬಾರ್ಕೂರು, ಬಾರ್ಕೂರಿನ ಹೊಸಾಳದ ಬದನಗೋಳಿಯ ಸಮೀಪ ಇರತಕ್ಕಂಥ ಶ್ರೀ ಮಹಾಕಾಳಿ ಶ್ರೀ ಮಹಾಲಕ್ಷ್ಮಿ ಶ್ರೀ ಮಹಾಸರಸ್ವತಿ ದೇವಸ್ಥಾನಕ್ಕೆ. ಬಹಳ ಅಪರೂಪದ ದೇವಸ್ಥಾನ. ಮೂರು ದೇವಿಯರು ಕುಳಿತ ಭಂಗಿಯಲ್ಲಿರತಕ್ಕಂಥ ದೇವಸ್ಥಾನ, ಮಣ್ಣಿನಿಂದ ಮಾಡಿದಂಥ ಮೂರ್ತಿ. ಅದೇ ರೀತಿ ಅಭಿಷೇಕ ಮಾಡಲಿಕ್ಕಾಗಿ ಒಂದು ಲಿಂಗವನ್ನು ಎದುರಿಟ್ಟಿದ್ದಾರೆ. ದೇವಿಯರಿಗೆ ಅಭಿಷೇಕ, ಮಣ್ಣಿನ ಮೂರ್ತಿ ಆದ್ದರಿಂದ ಅಭಿಷೇಕ ಮಾಡಲಿಕ್ಕೆ ಆಗದ ಕಾರಣ ಅಭಿಷೇಕವನ್ನು, ಮೂರು ದೇವಿಯರಿಗೆ ಅಭಿಷೇಕವನ್ನು ಲಿಂಗಕ್ಕೆ ಮಾಡ್ತಾರೆ. ಎದುರುಗಡೆ ಇಟ್ಟಿದ್ದಾರೆ ಕಲ್ಲಿನ ಒಂದು ಲಿಂಗವನ್ನು, ಅದಕ್ಕೆ ಮಾಡ್ತಾರೆ. ಹಾಗೆ ಒಂದು ಉತ್ತಮವಾದಂಥ ದೇವಸ್ಥಾನ, ಬಹಳ ಕಾರಣಿಕದ ದೇವಸ್ಥಾನ, ಬಹಳ ಪುರಾತನ ದೇವಸ್ಥಾನ. ಹಿಂದೆ ಒಂದು ವಿಡಿಯೋ ಮಾಡಿದ್ವಿ ಈ ದೇವಸ್ಥಾನದ್ದು. ನೀವೆಲ್ಲರೂ ಆ ವಿಡಿಯೋನ ವೀಕ್ಷಿಸಿದಿರಿ, ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದಿರಿ. ಈ ನವರಾತ್ರಿಯ ಶುಭ ಸಂದರ್ಭದಲ್ಲಿ, ಇಂದು ಪ್ರಥಮ ದಿನ ನವರಾತ್ರಿ, ಪ್ರಥಮ ದಿನ ನವರಾತ್ರಿಯ ಶುಭ ಸಂದರ್ಭದಲ್ಲಿ ನಿಮಗೆ ಮೂರು ದೇವಿಯರ ದರ್ಶನವನ್ನು ಮಾಡಿಸಿದೆ. ಹಾಗೆ ಇನ್ನು ಉಳಿದ ನವರಾತ್ರಿಯಲ್ಲಿ ಕೂಡ ಹಲವಾರು ದೇವಾಲಯಗಳಿಗೆ ಹೋಗಬೇಕೆನ್ನುವಂಥ ಒಂದು ಇಚ್ಛೆ ಇದೆ. ಎಲ್ಲ ದೇವಿ ಕರುಣೆ, ದೇವಿ ಹೇಗೆ ನಡೆಸಿಕೊಡ್ತಾರೆ ಹಾಗೆ. ಆದ್ದರಿಂದ ತಾವೆಲ್ಲರೂ ಈ ವಿಡಿಯೋವನ್ನು ವೀಕ್ಷಿಸಿರಿ. ತಮಗೆಲ್ಲರಿಗೂ ದೇವಿಯ ಅನುಗ್ರಹ ಇರಲಿ, ನವರಾತ್ರಿಯ ನವದೇವಿಯರ ಅನುಗ್ರಹ ಇರಲಿ. ಹಾಗೆ ನಿಮ್ಮ ಜೀವನದಲ್ಲಿ ವಿಜಯದಶಮಿ ರೀತಿಯಲ್ಲಿ ವಿಜಯ ಬರಲಿ, ಶುಭವಾಗಲಿ ನಿಮಗೆಲ್ಲರಿಗೂ ಎಂದು ತಿಳಿಸುತ್ತಾ ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿಯಾಗ್ತಾನೆ. ನೋಡ್ತೇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.